Hi friends, welcome to Wonders For You Kannada. Friends, Tata company ಬಹಳ ವರ್ಷದಿಂದ ಮಾರುಕಟ್ಟೆಯಲ್ಲೇ ಪ್ರಸಿದ್ಧಿಯಾಗಿದೆ. ಆದರೆ ಬೈಕ್ ತಯಾರಿಕೆಯನ್ನು ಯಾಕೆ ಮಾಡಲಿಲ್ಲ ಗೊತ್ತಾ? ರೋಡಿನಲ್ಲಿ ಈ ರೀತಿಯಾದ ಮಿರರನ್ನು ಯಾಕೆ ಹಾಕಿರ್ತಾರೆ ಗೊತ್ತಾ? ಒಂದು ಐಸ್ ಗೆಡ್ಡೆಯನ್ನು ಕರಗಿಸದೆ ಇನ್ನೊಂದು ಪ್ರಾಂತ್ಯಕ್ಕೆ ತೆಗೆದುಕೊಂಡು ಹೋಗಲು ಸಾಧ್ಯವಾ? ಈ ರೀತಿ ಕೆಲವು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಗಳ ಬಗ್ಗೆ ಇಂಟ್ರೆಸ್ಟಿಂಗ್ ಆಗಿ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆ್ಯಂಡ್ ಇನ್ಫಾರ್ಮೇಟಿವ್ ಆಗಿ ಇರ್ತದೆ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹಾಗಾದರೆ ತಡ ಯಾಕೆ? Let's get into start the today's episode. Fact number 1, ನಮ್ಮ ದೇಶದಲ್ಲಿ ಪ್ರತಿಯೊಂದು ಕುಟುಂಬದಲ್ಲೂ ಒಂದಲ್ಲ ಎರಡಲ್ಲ ಮೂರು ಬೈಕ್ಗಳು ಉಂಟು. ಭಾರತವು ಬೈಕ್ಗಳ ಉತ್ಪಾದನೆಯ ಮಾರುಕಟ್ಟೆಯಲ್ಲಿ ಪ್ರಸಿದ್ಧಿಯಾಗಿದೆ. ಅನೇಕ ರೀತಿಯ ಬೈಕ್ಗಳು ಪಾದಚಾರಿಗಳಿಗೂ ಕೂಡ ಜಾಗ ಕೊಡದೆ ರೋಡ್ನ ಮೇಲೆ ಓಡಾಡ್ತಾ ಇದ್ದಾವೆ. ದೇಶದಲ್ಲಿ ಟಾಟಾ ಕಂಪನಿ ಉಪ್ಪಿನಿಂದ ಹಿಡಿದು ಬಟ್ಟೆಯವರೆಗೂ ಅನೇಕ ವಸ್ತುಗಳನ್ನು ತಯಾರು ಮಾಡಿದೆ. ಹೋಟೆಲ್ ನಿರ್ವಹಣೆಯಿಂದ ಹಿಡಿದು ಏರ್ಲೈನ್ಸ್ ನಿರ್ವಹಣೆ ಹಂತದವರೆಗೂ ಕೂಡ ತಲುಪಿದೆ. ಆದರೆ ಟಾಟಾ ಕಂಪನಿ ಟೂ ವೀಲರ್ ಬೈಕನ್ನು ತಯಾರು ಮಾಡಲು ಯೋಚಿಸಿಲ್ಲ. ಇದಕ್ಕೆ ಕಾರಣವೂ ಕೂಡ ಉಂಟು. ರತನ್ ಟಾಟಾ ಒಂದು ಸಮಯದಲ್ಲಿ ಕಾರಿನಲ್ಲಿ ಪ್ರಯಾಣಿಸುವಾಗ ಅದೇ ಸಮಯದಲ್ಲಿ ಅವರ ಮುಂದೆ ಒಂದು ಬೈಕ್ನಲ್ಲಿ ಒಂದು ಕುಟುಂಬವು ಅವಸರವಾಗಿ ಹೋಗುತ್ತಿರ್ತದೆ. ಆದರೆ ಸಡನ್ ಆಗಿ ಆ ಬೈಕ್ ಆಕ್ಸಿಡೆಂಟ್ ಆಗುತ್ತದೆ. ಆ ಕುಟುಂಬದವರಿಗೆ ಗಾಯಗಳು ಕೂಡ ಆಗುತ್ತದೆ. ಇದನ್ನ ನೋಡಿದ ರತನ್ ಟಾಟಾ ಟೂ ವೀಲರ್ನಲ್ಲಿ ಭದ್ರತೆ ಇಲ್ಲ ಎಂದು ಯೋಚಿಸುತ್ತಾರೆ. ಇದುವರೆಗೂ ನಮ್ಮ ದೇಶದಲ್ಲಿ 5 ಲಕ್ಷಕ್ಕೂ ಅಧಿಕ ರೋಡ್ ಆಕ್ಸಿಡೆಂಟ್ ಆಗುತ್ತದೆ. ಆದರೆ ಸುಮಾರು 80,000ಕ್ಕೂ ಅಧಿಕ ಜನ ಸತ್ತು ಹೋಗ್ತಾರೆ. ಇದರಲ್ಲಿ ಸತ್ತವರು ಟೂ ವೀಲರ್ನಲ್ಲಿ ಆಕ್ಸಿಡೆಂಟ್ ಆದವರೇ ಹೆಚ್ಚು ಎಂದು ಹೇಳಲಾಗಿದೆ. ಆದರೆ ವ್ಯಾಪಾರದ ಲಾಭಕ್ಕಾಗಿ ಸೇಫ್ಟಿ ಇಲ್ಲದ ವಾಹನಗಳನ್ನು ತಯಾರು ಮಾಡ್ತಿದ್ದಾರೆ. ಆದರೆ ಈ ಆಲೋಚನೆ ಟಾಟಾ ಕಂಪನಿಗೆ ಇಲ್ಲ. ಟ್ರಾನ್ಸ್ಪೋರ್ಟ್ ವ್ಯವಸ್ಥೆಯಲ್ಲಿ ಕುಟುಂಬದ ಪ್ರಯಾಣದಲ್ಲಿ ಸುರಕ್ಷಿತವಾಗಿ ಓಡಾಡಬೇಕು ಅನ್ನುವುದೇ ಅವರ ಆಲೋಚನೆ ಆಗಿತ್ತು. ಹಾಗಾಗಿ ಟೂ ವೀಲರ್ನಲ್ಲಿ ಸಮಸ್ಯೆಗಳು ಜಾಸ್ತಿ ಬರುತ್ತವೆ ಎಂದು ಟಾಟಾ ಕಂಪನಿ ಗಟ್ಟಿಯಾಗಿ ನಂಬಿದರು. ಹಾಗಾಗಿ ರತನ್ ಟಾಟಾ ಕಡಿಮೆ ವೆಚ್ಚದಲ್ಲಿ ಟಾಟಾ ನ್ಯಾನೋವನ್ನು ತಯಾರಿಸ್ತಾರೆ. Tata Nano received a zero complaints and protection and ರೇಟಿಂಗಲ್ಲೂ ಕೂಡ ಫೇಲ್ ಆಗಿಲ್ಲ. ಹಾಗಾಗಿ ಟಾಟಾ ಟೂ ವೀಲರ್ ವಿಷಯದಲ್ಲಿ ರಿಸ್ಕ್ ಅನ್ನು ತೆಗೆದುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ ಎಂದು ಹೇಳ್ಬೋದು. ಫ್ಯಾಕ್ಟ್ ನಂಬರ್ 2, ರೋಡ್ನ ಬದಿಯಲ್ಲಿ ಈ ರೀತಿ ದೊಡ್ಡ ದೊಡ್ಡ ಮಿರರ್ಗಳನ್ನು ಯಾಕೆ ಹಾಕಿರ್ತಾರೆ ಗೊತ್ತಾ? ನಾವು ಯಾವಾಗಲಾದ್ರು ಯೋಚಿಸಿದ್ದೀವಾ ಈ ರೀತಿಯ ಮಿರರ್ಗಳಿಂದ ಏನು ಉಪಯೋಗ ಅಂತ? ಇದನ್ನ ಟ್ರಾಫಿಕ್ ಕನ್ವೆಕ್ಸ್ ಮಿರರ್ ಎಂದು ಕೂಡ ಕರೆಯುತ್ತಾರೆ. ರೋಡ್ನಲ್ಲಿ ವಾಹನಗಳ ಸುರಕ್ಷತೆಯಿಂದ ಓಡಾಡಲಿ ಎಂದು ಈ ಮಿರರ್ಗಳನ್ನು ಹಾಕಿರ್ತಾರೆ. ಇದನ್ನ 2-3 ರೋಡ್ಗಳು ಕೂಡುವಂತ ಜಾಗದಲ್ಲಿ, ಘಾಟ್ ಸೆಕ್ಷನ್, ದೊಡ್ಡ ಯೂಟರ್ನ್ಗಳಲ್ಲಿ ಇದನ್ನ ಹಾಕಿರ್ತಾರೆ. ಇದು ಓವೆಲ್ ಶೇಪಲ್ಲಿ ಇರೋ ಸೆಕ್ಯೂರಿಟಿ ಮಿರರ್. ಇದು ರೋಡ್ನಲ್ಲಿರುವ ಪ್ರತಿಯೊಂದು ವಸ್ತುಗಳನ್ನು ಹಾಗೂ ವಾಹನಗಳನ್ನ ಸ್ಪಷ್ಟವಾಗಿ ಕಾಣಿಸುವಂತೆ ಮಾಡುತ್ತದೆ. ಉದಾಹರಣೆಗೆ ರೋಡ್ನಲ್ಲಿ ಹೋಗುವಾಗ ಕ್ರಾಸ್ಗಳಲ್ಲಿ ಯಾವುದಾದ್ರೂ ವಾಹನಗಳು ಬರುತ್ತಿದ್ದರೆ ಅದು ಸ್ಪಷ್ಟವಾಗಿ ದೂರದಲ್ಲೇ ಬರುತ್ತಿದ್ದರೂ ಅದು ಹತ್ತಿರದಲ್ಲೇ ಬರುತ್ತಿದ್ದಂತೆ ಕಾಣುತ್ತದೆ. ಇದರಿಂದ ಯಾವುದೇ ರೀತಿಯ ಅಪಘಾತವೂ ಕೂಡ ಆಗುವುದಿಲ್ಲ. ಇದು ಗಾತ್ರದಲ್ಲಿ ಚಿಕ್ಕದಿದ್ದರೂ ರೋಡ್ನಲ್ಲಿ ಸಂಭವಿಸುವ ತೊಂದರೆಗಳಿಂದ ರಕ್ಷಿಸುತ್ತದೆ.
ಫ್ಯಾಕ್ಟ್ ನಂಬರ್ 3, 1959ರಲ್ಲಿ ಮೂಐ ರಾನಾದಿಂದ ಲಿಬ್ರೆವರೆಗೆ 3 ಟನ್ ಇರುವ ಐಸ್ ಬ್ಲಾಕ್ ಅನ್ನ ತೆಗೆದುಕೊಂಡು ಹೋಗಬೇಕೆಂದು ಯುರೋಪಿನ ಪಾಪ್ಯುಲರ್ ಚಾನೆಲ್ ರೇಡಿಯೋ ಲಕ್ಸೆಂಬರ್ಗ್ ಒಂದು ಚಾಲೆಂಜ್ ಅನ್ನು ನಡೆಸ್ತಾರೆ. ಈ 3 ಟನ್ ಐಸ್ ಬ್ಲಾಕ್ ಒಳಗಡೆ ಗಾಜಿನಿಂದ ಮಾಡಿ ಅದಕ್ಕೆ 300 kg ಔಷಧಿಯನ್ನ ಲಂಬಾರೇನ್ನಲ್ಲಿರುವ ಆಲ್ಟನ್ ಸ್ವಿಟ್ಜರ್ನ ಆಸ್ಪತ್ರೆಗೆ ಸಾಗಿಸಬೇಕು. ವಿಚಿತ್ರವೇನೆಂದರೆ ಸಾಗಿಸುವ ಮಧ್ಯಭಾಗದಲ್ಲಿ ಆ ವಾಹನವು ಮರಳಿನಲ್ಲಿ ಸಿಲುಕಿಕೊಂಡು ವಿಫಲವಾಗುತ್ತಿತ್ತು. ಆಗ ರೇಡಿಯೋ ಲಕ್ಸೆಂಬರ್ಗ್ ಇದನ್ನು ಸಾಗಿಸಿದವರಿಗೆ 1 ಲಕ್ಷ ಫ್ರಾಂಕ್ಸ್ ಕರೆನ್ಸಿಯನ್ನ ಅವಾರ್ಡ್ ಆಗಿ ಘೋಷಿಸುತ್ತದೆ. ಇದನ್ನ ಯಾವುದೇ ಅಡ್ಡಮಾರ್ಗ ಬಳಸಬಾರದೆಂದು ಷರತ್ತಾಗಿತ್ತು. ಇದನ್ನ ನಾರ್ವೇಜಿಯನ್ ಇನ್ಸುಲೇಷನ್ ಮೆಟೀರಿಯಲ್ ಕಂಪನಿ ಗ್ಲಾಸ್ವ್ಯಾಟ್ ಈ ಚಾಲೆಂಜ್ ಅನ್ನ ಕಂಪನಿಯ ಡೈರೆಕ್ಟರ್ ಬೀರ್ಜರ್ ನಾತ್ವಿಕ್ ಅವರು ಅಕ್ಸೆಪ್ಟ್ ಮಾಡ್ತಾರೆ. ಇದರಿಂದ ಅಪಾರ ಹಣವನ್ನ ಸಂಪಾದಿಸಬೇಕೆನ್ನುವ ಆಲೋಚನೆಯ ಮಾಡ್ತಾರೆ. ಫ್ರೆಂಚ್ ಟ್ರಕ್ಗಳ ಮೂಲಕ ಇದನ್ನ ಸಾಗಿಸ್ತಾರೆ. ಯಾಕಂದ್ರೆ ಈ ಟ್ರಕ್ಗಳು ಮರುಭೂಮಿಯಲ್ಲಿ ಸೂಕ್ತ ಎಂದು ಭಾವಿಸಿದ್ರು. ಇವರು ಗ್ಲಾಸ್ ಫೈಬರ್ನಿಂದ ಐಸ್ ಬ್ಲಾಕ್ಸ್ ಅನ್ನ ಶೇಖರಿಸಿ 1959ರಂದು ಮಾರ್ನಿಂಗ್ 9:15ಗೆ ಟ್ರಕ್ ಮೂಲಕ ಮೂಐ ರಾನಾದಿಂದ ಹೊರಡ್ತಾರೆ. ಆದರೆ ಹೋಗುವ ದಾರಿಯಲ್ಲಿ 3 ಟನ್ ಐಸ್ ಬ್ಲಾಕ್ಸ್ ಕೊಂಡೊಯ್ಯಲು ಸಾಧ್ಯವಿಲ್ಲ ಎಂದು ಸ್ಪಷ್ಟವಾಯಿತು. ಇದನ್ನ ಚಿಕ್ಕ ಚಿಕ್ಕ ಬ್ಲಾಕ್ಸ್ ಆಗಿ ಅದನ್ನ ಸಾಗಿಸಿ ಯಶಸ್ವಿಯಾಗ್ತಾರೆ. ಫ್ಯಾಕ್ಟ್ ನಂಬರ್ 4, ನಮ್ಮ ದೇಶದಲ್ಲಿ ಏನಿಲ್ಲ ಅಂದ್ರೂ ಕಾಪಿ ಮಾಡೋದನ್ನ ಚೆನ್ನಾಗಿ ಕಲ್ತಿರ್ತಾರೆ. ರಾಜಸ್ಥಾನದಲ್ಲಿನ ಒಂದು ನೀಟ್ ಎಕ್ಸಾಮ್ನಲ್ಲಿ ನಡೆದ ಒಂದು ಘಟನೆಯನ್ನ ಪ್ರಸ್ತಾಪಿಸ್ತೇನೆ. ಅಲ್ಲಿನ ಒಬ್ಬ ಸ್ಟೂಡೆಂಟ್ ಬ್ಲೂಟೂತನ್ನು ಚಪ್ಪಲ್ನಲ್ಲಿ ಸೆಟ್ ಮಾಡಿಕೊಂಡು ಕಾಪಿಯನ್ನ ಮಾಡಿದ್ದಾನೆ. ಇದನ್ನ ಉಪಯೋಗಿಸಿ ಹೇಗೆಲ್ಲ ಕಾಪಿ ಮಾಡಬಹುದು ಎಂದು ಈಗಿನ ಜನರೇಷನ್ ಅವರಿಗೆ ಎಲ್ಲರಿಗೂ ಕೂಡ ಗೊತ್ತು. ಟೆಕ್ನಾಲಜಿ ಬಂದ ಮೇಲೆ ಈ ರೀತಿಯ ಅವಾಂತರಗಳು ಕೂಡ ಕಾದಿದೆ. ಕಷ್ಟಪಟ್ಟು ಓದಿದ ವಿದ್ಯಾರ್ಥಿಗಳ ಭವಿಷ್ಯ ಏನಾಗಬಹುದು ಯೋಚಿಸಿ ನೋಡಿ. ಬ್ಲೂಟೂತಲ್ಲಿ ಆನ್ಸರ್ ಹೇಳುವುದಕ್ಕೆ 2 ಲಕ್ಷ ರು ಕೊಟ್ಟು ಕಾಪಿ ಮಾಡಿದ್ದಾರೆ. ಫ್ಯಾಕ್ಟ್ ನಂಬರ್ 5, ಒಳ್ಳೆಯ ಡಾಕ್ಟರ್ಗಳು, ಶ್ರೇಷ್ಠ ಡಾಕ್ಟರ್ಗಳು ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಇದ್ದಾರೆ. ಒಳ್ಳೆಯ ಮನಸ್ಸಿರುವಂಥ ಡಾಕ್ಟರ್ಗಳು ಎಂಥ ಒಂದು ಸ್ಥಳಕ್ಕೆ ಹೋದರೂ ಬಡವರಿಗೂ ಕೂಡ ಟ್ರೀಟ್ಮೆಂಟನ್ನು ಮಾಡ್ತಾರೆ. ಇವರು ಉತ್ತಮ ಸೇವಾ ಗುಣವನ್ನು ಬಯಸ್ತಾರೆ. ಅಷ್ಟೇ, Himalayan cataract project founder doctor Sanduk Rohit ಇವರು ಪ್ರತ್ಯೇಕವಾದ ಉದಾಹರಣೆಯಾಗಿದ್ದಾರೆ. ಇವರು ಲಕ್ಷ ಮಂದಿ ಜನರಿಗೆ ಉಚಿತವಾಗಿ ಕಣ್ಣು ಆಪರೇಷನ್ ಮಾಡಿ ರೆಕಾರ್ಡ್ ಸೃಷ್ಟಿ ಮಾಡಿದ್ದಾರೆ. ಡಾಕ್ಟರ್ ಸಂದೂಕ್ ನೇಪಾಳದ ಬಲಂಗ್ಚುಂಗೋಲ ಗ್ರಾಮದಲ್ಲಿ ಜನಿಸಿದ್ದಾರೆ. ಇವರು ಪ್ರೈಮರಿ ಸ್ಕೂಲ್ ವಿದ್ಯಾಭ್ಯಾಸಕ್ಕೆ ಹೋಗುವಾಗಲೂ ಬಹಳ ದೂರ ನಡೆದುಕೊಂಡು ಹೋಗುತ್ತಿದ್ದರು. ಹಾಗೆ ಡಾಕ್ಟರ್ ಆಗಬೇಕೆಂದು ಕನಸನ್ನ ಕಟ್ಟಿದ್ದರು. ಇದಕ್ಕೆ ಬಹಳ ಕಷ್ಟಪಟ್ಟಿದ್ದಾರೆ. ಡೆಲ್ಲಿ ಏಮ್ಸ್ ಯೂನಿವರ್ಸಿಟಿಯಲ್ಲಿ ಡಾಕ್ಟರ್ ಪದವಿಯನ್ನ ಪಡೆದಿದ್ದಾರೆ. ಮತ್ತೆ ಅವರು ಮತ್ತೆ ತಿರುಗಿ ನೇಪಾಳಕ್ಕೆ ಬಂದಿದ್ದಾರೆ. ಅಲ್ಲಿ ಫ್ರೀ ಸರ್ಜನ್ ಆಗಿ ಪ್ರಾಕ್ಟೀಸ್ ಕೂಡ ಮಾಡಿದ್ದಾರೆ. ಒಂದು ಸಮಯದಲ್ಲಿ ನೇಪಾಳದಲ್ಲಿ I program ಏರ್ಪಡಿಸ್ತಿದ್ರು. ಇದನ್ನ ಉಚಿತವಾಗಿ ನಡೆಸಲು ಏರ್ಪಡಿಸಿದ್ದರು.
ಗ್ರಾಮಗಳಿಗೆ ತೆರಳಿ ಲಕ್ಷಾಂತರ ಜನರಿಗೆ ಉಚಿತವಾಗಿ ಕಣ್ಣು ಆಪರೇಷನ್ ಮಾಡಿ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಹೌದು, ಇಂಥ ಉತ್ತಮ ಸೇವಾ ಮನೋಭಾವನೆಯನ್ನು ಹೊಂದಿರುವಂಥ ಡಾಕ್ಟರ್ಸ್ಗಳು ಎಲ್ಲ ಕಡೆ ಇದ್ದರೆ ಎಷ್ಟೋ ಅಂಧರಿಗೆ ಬೆಳಕು ಸಿಗುತ್ತದೆ. Fact number 6, Anurag Kashyap. ಇವರು ಇಂಡಿಯನ್ ಫಿಲ್ಮ್ ಮೇಕರ್. ಇವರು ಚಿತ್ರರಂಗಕ್ಕೆ ಕಾಲಿಟ್ಟ ಕೂಡಲೇ ಕಮರ್ಷಿಯಲ್ ಸಿನಿಮಾಗಳಿಗೆ ಭಾರಿ ಪ್ರಮಾಣದ ಹಣವನ್ನು ಹಾಕಿ ಮಾಡ್ತಾರೆ. ಹಾಲಿವುಡ್ನಲ್ಲೂ ಕೂಡ ಇಂಥ ಡೈರೆಕ್ಟರ್ಗಳು ಕೂಡ ಇದ್ದಾರೆ. ತಮ್ಮ ನಿರ್ಮಾಣದ ಸಿನಿಮಾಗಳಿಗೆ ಏನು ಬೇಕಾದರೂ ಮಾಡ್ತಾರೆ. ಅವರಲ್ಲಿ Todd Phillips, Hangover movie director ಇವರೇ. $35 ಮಿಲಿಯನ್ ಈ ಸಿನಿಮಾವನ್ನು ನಿರ್ಮಾಣ ಮಾಡ್ತಾರೆ. ಬಂದ ಲಾಭವೆಷ್ಟು ಗೊತ್ತಾ? $470 ಮಿಲಿಯನ್. ಅದೇ ರೀತಿ ಹ್ಯಾಂಗ್ ಓವರ್ ಪಾರ್ಟ್ 2 ಕೂಡ ಮರಳಿ ಸೂಪರ್ ಹಿಟ್ ಆಗಿದೆ. ಇದನ್ನು $80 ಮಿಲಿಯನ್ ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆ ಬಂದ ಲಾಭ $590 ಮಿಲಿಯನ್. ಈ ಸಿನಿಮಾ ಬಳಿಕ ಜೋಕರ್ ಸಿನಿಮಾವನ್ನು ಮತ್ತೆ ಡೈರೆಕ್ಟ್ ಮಾಡಿದರು. ಇದು ಪ್ರಪಂಚಾದ್ಯಂತ ಭಾರಿ ವಿಜಯ ಸಾಧಿಸಿ ರೆಕಾರ್ಡ್ ಕೂಡ ಮಾಡಿದೆ. ಇದಕ್ಕೆ ಬಂದ ಲಾಭ $1 ಬಿಲಿಯನ್ ಎನ್ನುವುದೇ ದೊಡ್ಡ ಸಮಾಚಾರ. ಫ್ಯಾಕ್ಟ್ ನಂಬರ್ 7, ತಾಲಿಬಾನ್ ಆಫ್ಘಾನಿಸ್ತಾನವನ್ನು ಆಕ್ರಮಿಸಿದಾಗ ಅಲ್ಲಿನ ಜನರೆಲ್ಲ ವಿಮಾನದ ಮೇಲೆ ಹತ್ತಿ ಕೂತಿರುವುದನ್ನು ಪ್ರಪಂಚವೇ ನೋಡಿದೆ. ಈ ದೃಶ್ಯವನ್ನು ನೋಡಿ ಎಲ್ಲರೂ ಕೂಡ ಆಶ್ಚರ್ಯಪಟ್ಟಿದ್ದಾರೆ. ಇಂಥ ಒಂದು ಆಶ್ಚರ್ಯಕರ ಸಂಘಟನೆಯು ಕೂಡ ಚರಿತ್ರೆಯಲ್ಲಿ ನಡೆದಿದೆ. ಏವಿಯೇಷನ್ ಚರಿತ್ರೆಯಲ್ಲಿ ವಿಮಾನವು ಕ್ರ್ಯಾಶ್ ಆಗಿ ಬಹಳ ಮಂದಿ ಸತ್ತು ಹೋಗಿರೋದನ್ನು ನೋಡಿರಬಹುದು. ಇದರಲ್ಲಿ ಭಾರತೀಯರು ಕೂಡ ಇದ್ದಾರೆ. ಅವರಲ್ಲಿ ಒಬ್ಬರು ವಿಜಯ ಸಾಧಿಸಿದ್ದಾರೆ. ಅವರ ಹೆಸರು ಪ್ರದೀಪ್ ಶೈನಿ. ವೃತ್ತಿಯಲ್ಲಿ ಮೆಕ್ಯಾನಿಕ್. 1996ರಲ್ಲಿ ತಮ್ಮ ತಮ್ಮ ವಿಜಯ್ ಶೈನಿ ಜೊತೆ ಡೆಲ್ಲಿಯಿಂದ ಬ್ರಿಟಿಷ್ ಏರ್ವೇ ವಿಮಾನದಲ್ಲಿ ಲಂಡನ್ಗೆ ಹೋಗುತ್ತಾರೆ. ಡೆಲ್ಲಿಯಿಂದ ಲಂಡನ್ಗೆ 6500 ಕಿಲೋಮೀಟರ್ ದೂರ ಇದೆ. ಅದು ಬಹಳ ಎತ್ತರದಲ್ಲಿ ವಿಮಾನ ಪ್ರಯಾಣಿಸ್ತಾ ಇದೆ. ಆಗ 60 ಡಿಗ್ರಿ ಟೆಂಪ್ರೇಚರ್. ಈ ಟೆಂಪ್ರೇಚರ್ ತಡೆದುಕೊಳ್ಳುವುದು ಬಹಳ ಕಷ್ಟ, ಹಾಗೆ ಸಾಧಾರಣ ವ್ಯಕ್ತಿಗೆ ಅಸಾಧ್ಯ ಕೂಡ. ದುರದೃಷ್ಟವಶ ಪ್ರದೀಪ್ ತಮ್ಮ ಲಂಡನ್ ಹೋಗುವ ಮುನ್ನವೇ ಸತ್ತು ಹೋಗಿರ್ತಾರೆ. ಆದರೆ ಪ್ರದೀಪ್ ಮಾತ್ರ ಸುರಕ್ಷಿತವಾಗಿ ಲಂಡನ್ವರೆಗೂ ಪ್ರಯಾಣಿಸ್ತಾರೆ. ಫ್ಯಾಕ್ಟ್ ನಂಬರ್ 8, ನೀವೇನಾದರೂ ವಿದೇಶ ಪ್ರಯಾಣ ಮಾಡಬೇಕೆಂದಿದ್ದರೆ ಹಾಗಾದರೆ ಮಲ್ತಾ ದೇಶಕ್ಕೆ ಹೋಗಿ. ಕೋವಿಡ್ ಬಳಿಕ ದೇಶಕ್ಕೆ ಪ್ರವಾಸಿಗರು ಕಡಿಮೆ ಆದರು. ಅದಕ್ಕೆ ಪ್ರವಾಸಿಗರನ್ನು ಆಕರ್ಷಿಸಲು ಅಲ್ಲಿನ ಸರ್ಕಾರ 3 ದಿನಗಳು ಪ್ರವಾಸಿಗರಿಗೆ ಖರ್ಚು ಮಾಡಲು ದಿನಕ್ಕೆ 200 ಯೂರೋಸನ್ನು ಕೊಡುವುದಾಗಿ ಘೋಷಣೆ ಮಾಡಿದೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಿಮಗೆ ಯಾವ ಫ್ಯಾಕ್ಟ್ಸ್ ಇಷ್ಟ ಆಯಿತು ಅಂತ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆ ಈ ಫ್ಯಾಕ್ಟ್ಸ್ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ. ಹಾಗೆ ಇದೇ ರೀತಿ ಇಂಟ್ರೆಸ್ಟಿಂಗ್ ಟಾಪಿಕ್ ವಿಷಯಗಳಿಗೆ ಹಾಗೆ ವಿಡಿಯೋಸ್ಗಳಿಗೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.